ಧರ್ಮಸ್ಥಳದ ಉತ್ಖನನ ಪ್ರಕರಣ ಖಂಡಿಸಿ ಹಿಂದೂ ಸಂಘಟನೆಗಳ ಕಾರ್ಯಕರ್ತರು ಮಂಡ್ಯದಲ್ಲಿ ವಿನೂತನವಾಗಿ ಪ್ರತಿಭಟನೆ ನಡೆಸಿದರು. ಹಿಂದೂ ಮುಖಂಡ ಶಿವಕುಮಾರ್ ಆರಾಧ್ಯ ನೇತೃತ್ವದಲ್ಲಿ ಮಂಡ್ಯದ ಜಿಲ್ಲಾಧಿಕಾರಿ ಕಚೇರಿ ಬಳಿ ಅನಾಮಿಕ ಹೆಣ ಹೂತವನಲ್ಲ, ಧರ್ಮಸ್ಥಳದ ಪರ ನಿಂತವನು ಅಂತ ಖಂಡಿಸಿದರು.
ಸ್ಥಳಕ್ಕೆ, ಧರ್ಮಸ್ಥಳಕ್ಕೆ, ವೀರೇಂದ್ರ ಹೆಗ್ಗಡೆ ಅವರಿಗೆ, ವೀರೇಂದ್ರ ಹೆಗ್ಗಡೆ ಅವರಿಗೆ, ಅನ್ನದಾತ ಪ್ರಭುಗೆ, ಅನ್ನದಾತ ಪ್ರಭುಗೆ, ಭಾರತ್ ಮಾತಾ ಕಿ. ಶ್ರೀ ಕ್ಷೇತ್ರ.
ನಂತರ ಮಾತನಾಡಿದ ಅವರು, ಧರ್ಮಸ್ಥಳ ಹಿಂದೂಗಳ ನಂಬಿಕೆ, ಭಕ್ತಿಗೆ ಹೆಸರುವಾಸಿ. ಕೆಲವರು ಧರ್ಮಸ್ಥಳ ಕ್ಷೇತ್ರದ ಪಾವಿತ್ರ್ಯತೆ ಹಾಳು ಮಾಡ್ತಿದ್ದಾರೆ. ಇದರ ಹಿಂದೆ ಕೇರಳದ ಕಮ್ಯುನಿಸ್ಟ್ ಪಕ್ಷದ ಕೈವಾಡ ಇದೆ. ಕಮ್ಯುನಿಸ್ಟರ ಆಗ್ರಹಕ್ಕೆ ಮಣಿದು ಸರ್ಕಾರ SIT ತನಿಖೆ ನಡೆಸಿದೆ ಅಂತ ಹೇಳಿದರು. ಈ ವಿಚಾರವಾಗಿ ಕೇಂದ್ರ ಸರ್ಕಾರ ತಕ್ಷಣ ಮಧ್ಯಪ್ರವೇಶ ಮಾಡಬೇಕು, ಧರ್ಮಸ್ಥಳ ದೇಗುಲಕ್ಕೆ ನ್ಯಾಯ ಒದಗಿಸಬೇಕು, ಧರ್ಮಸ್ಥಳದ ವಿರುದ್ಧ ಪಿತೂರಿ ನಡೆಸುತ್ತಿರುವ ವಿರುದ್ಧ ಕಾನೂನು ಕ್ರಮಕ್ಕೆ ಒತ್ತಾಯಿಸಿದರು. ಮಂಡ್ಯದ ಜಿಲ್ಲಾಧಿಕಾರಿಗಳ ಮೂಲಕ ಕೇಂದ್ರ ಗೃಹ ಸಚಿವ ಅಮಿತ್ ಶಾಗೆ ರಕ್ತದ ಮೂಲಕ ಪತ್ರ ಬರೆದು ಕಾರ್ಯಕರ್ತರು ಒತ್ತಾಯಿಸಿದರು.
ನಮ್ಮ ಮಂಡ್ಯದಲ್ಲಿ ಏನು ಕಳೆದ 14-15 ದಿನಗಳಿಂದ ನಮ್ಮ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಏನೋ ಒಂದು ಹಗರಣ ಆಗಿದೆ ಅಂತೇಳಿ ಯಾವನೋ ಬುರುಡೆ ಇಲ್ಲದ ವ್ಯಕ್ತಿಯನ್ನು ಕರ್ಕೊಬಂದು ಬುರುಡೆ ಆಗಿರುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇದು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಭಕ್ತರಿಗೆ, ನಮ್ಮ ಹಿಂದೂಗಳಿಗೆ ಭಾರಿ ನೋವು ತರ್ತಾ ಇದೆ. ಇವತ್ತು ನಾವು ನಮ್ಮ ಮಂಡ್ಯದಲ್ಲಿ ಜಿಲ್ಲಾಧಿಕಾರಿಗಳ ಮೂಲಕ ನಮ್ಮ ಭಾರತ ಸರ್ಕಾರದ, ಕೇಂದ್ರ ಸರ್ಕಾರದ ಗೃಹ ಸಚಿವರಾದ ಅಮಿತ್ ಶಾ ಜಿಗೆ ಒಂದು ರಕ್ತದಲ್ಲಿ ಪತ್ರ ಬರೆದಿದ್ದೀವಿ. ಈ SIT ತನಿಖೆಯಲ್ಲಿ ನಮಗೆ ನಂಬಿಕೆ ಇಲ್ಲ, ಕೂಡಲೇ NIA ತನಿಖೆ ನಡೆಸಿ ನೀವು ಮಧ್ಯಪ್ರವೇಶ ಮಾಡಿ ಅಂತೇಳಿ ರಕ್ತದಲ್ಲಿ ಸೈನ್ ಮಾಡಿ ಜಿಲ್ಲಾಧಿಕಾರಿಗಳ ಮೂಲಕ ಈ ದೇಶದ ಗೃಹ ಸಚಿವರಿಗೆ ಒಂದು ಪತ್ರ ಬರೆದಿದ್ದೀವಿ. ನಾವು ಕೇಳೋದಾದ್ರಿಷ್ಟೇ, ನಾವು ಕೂಡ ಸೌಜನ್ಯ ಪರ ಇದ್ದೀವಿ. ಸೌಜನ್ಯ ಹೆಣ್ಮಕ್ಳಿಗೆ ತುಂಬ ನ್ಯಾಯ ಬೇಕು, ಅನ್ಯಾಯ ಆಗಿದೆ, ನಾವು ಕೂಡ ಹೆಣ್ಣು ಮಕ್ಕಳ ಪರ ಇದ್ದೇವೆ. ಆದರೆ ಯಾರೋ ಮೂರು ವ್ಯಕ್ತಿಗಳ ಪರವಾಗಿ ನಮ್ಮ ಹಿಂದೂ ಸಂಸ್ಕೃತಿ, ನಮ್ಮ ಶ್ರೀ ಕ್ಷೇತ್ರ ಧರ್ಮಸ್ಥಳದ ರಕ್ಷಣೆ ಆಗಬೇಕು, ನಮ್ಮ ಧರ್ಮಸ್ಥಳದ ಅವಮಾನ ಮಾಡ್ತಾ ಇದ್ದಾರೆ. ನೋಡಿ, ನಾನು ಒಂದೇ ಒಂದು ವಿಚಾರನ ಹೇಳಕ್ಕೆ ಇಷ್ಟಪಡ್ತೀನಿ.
ಮಂಡ್ಯದ ಮಹಿಳಾ ಸರ್ಕಾರಿ ಕಾಲೇಜು ಆವರಣದಲ್ಲಿ ಬದುಕು ಬೆಳಕು ಸೇವಾ ಸಮಿತಿ, ಅಮೃತ ಅಲಯನ್ಸ್ ಸಂಸ್ಥೆ, Dhanvantari Alliance Club, Bharathinagar Alliance Club ಮಹಿಳಾ ಸರ್ಕಾರಿ ಕಾಲೇಜಿನ ಇತಿಹಾಸ ವಿಭಾಗದ ವತಿಯಿಂದ ಕಾರ್ಗಿಲ್ ವಿಜಯೋತ್ಸವದ ಅಂಗವಾಗಿ ಕಾರ್ಗಿಲ್ ವಿಜಯೋತ್ಸವದ ಬಗ್ಗೆ ಪ್ರಬಂಧ ಸ್ಪರ್ಧೆ, ವಿಜೇತರಾದ ವಿದ್ಯಾರ್ಥಿಗಳಿಗೆ ಹಾಗೂ ಆಪರೇಷನ್ ಸಿಂಧೂರ ಮತ್ತು ವಿವಿಧ ಭಯೋತ್ಪಾದನೆ ಆಪರೇಷನ್ನಲ್ಲಿ ಭಾಗವಹಿಸಿದ್ದ ವೀರಯೋಧರಿಗೆ ಅಭಿನಂದನಾ ಸಮಾರಂಭ ನಡೆಯಿತು. ಬದುಕು ಬೆಳಕು ಸೇವಾ ಸಮಿತಿ ಅಧ್ಯಕ್ಷರಾದ ಅರವಿಂದ್ ಮಾತನಾಡಿ, ಯೋಧರ ಬಗ್ಗೆ ಅನುಮಾನ ಅಥವಾ ಅಪಮಾನ ಮಾಡುವುದನ್ನು ಬಿಡಬೇಕು. ಇದು ತಂದೆ ತಾಯಿಗೆ ಮಾಡಿದ ಅಪಮಾನದಷ್ಟೇ ಎನ್ನುವುದನ್ನು ಅರ್ಥ ಮಾಡಿಕೊಳ್ಳಬೇಕು. ತ್ಯಾಗ ಬಲಿದಾನದಿಂದ ನಮಗೆ ಸ್ವಾತಂತ್ರ್ಯ ಬಂದಿದೆ ಎಂಬುದನ್ನು ಪ್ರತಿಯೊಬ್ಬರು ಅರ್ಥ ಮಾಡ್ಕೋಬೇಕು ಅಂತ ಹೇಳಿದರು.
ಇದಾರಲ್ಲ, ಈ ದೇಶದ ಬೆನ್ನೆಲುಬು, ಈ ದೇಶದ ಶಕ್ತಿ. 2 ನಿಮಿಷ ಅವ್ರು ಕಣ್ಮುಚ್ಚಿದ್ರೆ ದೇಶ ಇರಲ್ಲ.
ತಮ್ಮ ಪ್ರಾಣವನ್ನ ಪ್ರತಿನಿತ್ಯ ಬಲಿದಾನ ಮಾಡ್ತಾ ನಮ್ಮನ್ನ ಇವತ್ತು ರಕ್ಷಿಸ್ತಾ ಇರೋದೇ ಯೋಧರು. ಆಪರೇಷನ್ ಸಿಂಧೂರ, ದಯಮಾಡಿ ನೀವು ಮಾತು ನಿಲ್ಲಿಸ್ಬಿಡ್ತೀನಿ, ಮಧ್ಯ ಮಧ್ಯೆ ಮಾತಾಡ್ಕೋತಾ ಇದ್ರೆ ಒಳಗಡೆ ಎಷ್ಟು ಅಂತ ನೋಡಿ ಹೊಡೆದ್ರು. ಇವ್ರು ಯಾವ ಧರ್ಮ ಅಂತ ನೋಡಿಲ್ಲ, ಎಲ್ಲ ಒಳಗೆ ಹೋಗ್ಬಿಟ್ರು. ನನ್ನ ದೇಶದ ಯೋಧರಿಗೆ ಆ ಶಕ್ತಿ ಇದೆ, ತಾಕತ್ತಿದೆ, ಚೈತನ್ಯ ಇದೆ, ನೀವು ಹುರಿದುಂಬಿಸ್ಬೇಕಷ್ಟೇ. ಇದು ಯಾಕೆ ಸಾಧ್ಯವಾಗ್ತಿಲ್ಲ ನಮ್ಮ ದೇಶದಲ್ಲಿ? ಯಾಕೆ ದೇಶದ ಯೋಧರ ಬಗ್ಗೆ ಗೌರವ ಹೆಚ್ಚಾಗ್ತಿಲ್ಲ ಅಂತಂದ್ರೆ ಕಾರಣವಾದ್ರೆ ಇಷ್ಟೇ ಸ್ನೇಹಿತರೆ, ಇಷ್ಟೇ ಮಕ್ಕಳ. ಕಾರಣ ಏನ್ ಗೊತ್ತಾ? ಇವತ್ತು ಇಸ್ರೇಲಲ್ಲಿ ಪ್ರತಿಯೊಬ್ಬರು ಕೂಡ ದೇಶದಲ್ಲಿ ಯುದ್ಧದ ವಾತಾವರಣ ಕ್ರಿಯೇಟ್ ಆಯ್ತು ಅಂದ್ರೆ, ಸಂದರ್ಭ ಕ್ರಿಯೇಟ್ ಆಯ್ತು ಅಂದ್ರೆ, ಉದ್ಭವ ಆಯ್ತು ಅಂದ್ರೆ ಪ್ರತಿಯೊಬ್ಬರು ಹೆಂಗ್ ಅಲರ್ಟ್ ಆಗ್ತಾರೆ ಅಂದ್ರೆ ಕಾರಣವಾದ್ರು ಇಷ್ಟೇ. 18 ವಯಸ್ಸಿಂದ 20 ವಯಸ್ಸಿನವರೆಗೆ ಪ್ರತಿಯೊಬ್ಬ ಪ್ರಜೆನೂ ಅಲ್ಲಿ ಸೋಲ್ಜರ್ ಆಗ್ಲೇಬೇಕು. ಅವನು ಹುಡುಗ ಆಗಿರ್ಬೋದು, ಹುಡುಗಿ ಆಗಿರ್ಬೋದು, ಆರ್ಮಿಗೆ ಸೇರ್ಲೇಬೇಕು. ಅಲ್ಲಿ ವಿರೋಧ ಪಕ್ಷವರು ಕೂಡ ಯೋಧರ ಬಗ್ಗೆ ಅಗೌರವ ಮಾತಾಡಲ್ಲ, ಮಾತಾಡ್ಲಿಕ್ಕೆ ಸಾಧ್ಯನೂ ಇಲ್ಲ. ಯಾಕಂದ್ರೆ ಪ್ರತಿಯೊಬ್ಬನೂ ದೇಶದ ಪರವಾಗಿ ಕೆಲಸ ಮಾಡಿರ್ತಾನೆ. ಇದಾಗದ ಹೊರತು ನಮ್ಮ ದೇಶದಲ್ಲೂ ಉದ್ಧಾರ ಆಗಲ್ಲ.
ಆಪರೇಷನ್ ಸಿಂಧೂರದ ವೀರಯೋಧ MK Karthik ಅವರು ಆಪರೇಷನ್ ಸಿಂಧೂರದಲ್ಲಿ ಭಾಗವಹಿಸಿದ ಕೆಲವು ಘಟನೆಗಳ ಕುರಿತು ವಿದ್ಯಾರ್ಥಿಗಳಿಗೆ ಅಭಿಪ್ರಾಯ ಹಂಚಿಕೊಂಡರು.
ಅಲ್ಲಿ ಮೂವ್ ಆಗ್ತಿತ್ತು. 2 ಡೇಸ್ ಅರ್ಲಿ ನನ್ನನ್ನು ರಿಕವರ್ ಮಾಡ್ಕೊಂಡ್ರೆ ನಾನು ಇರೋದು ಮೋಟರ್ ಪ್ಲಟೂನ್ ಅಂತ, SP company supportive platoon ಅಂತ ಸಾರು ಗೊತ್ತಿರ್ಬೋದು SP company ಅಂತ. SP company ಅಂದರೆ ನಮ್ದು ಸಪ್ರೇಟ್ ಟಾಸ್ಕ್ ಇರುತ್ತೆ. ನಮ್ಮದು ಬರೀ ಮೋಟ್ರ್. ನಮ್ಮ ಕೆಲಸ ಏನಂದರೆ, ಈಗ ಕೇಳಿರ್ತಾರೆ OP Sindoor ಅಂತ. OP Sindoor ಆದಾಗ ಸಣ್ಣ ಪುಟ್ಟ ವೆಪನ್ದೆಲ್ಲ ಕೆಲಸ ಬರಲ್ಲ. AK-47 ಆಗಿರ್ಬೋದು, ಸೀಕ್ರೆಟ್ ರೈಫಲ್ದೇನು ಕೆಲಸ ಇಲ್ಲ, ಬರೀ ನಡೆಯೋದೇನು ಬರೀ ಬಾಂಬ್ ಮಾತ್ರ. ಆ ಥರ ನಾನು ಇರೋದು ಮೋಟರ್ ಪ್ಲಟೂನ್ ಅಂತ, 81 ಮೋಟರ್ ಅಂತ. ಇನ್ಫೆಂಟ್ರಿ ಅದೇ ದೊಡ್ಡ ವೆಪನ್ 81 ಮೋಟರ್ ಅಂತ.
ಈ ಸಂದರ್ಭದಲ್ಲಿ ವೀರಯೋಧ MK Karthik, YT Raghavendra, ಹಿರಿಯ ಮಾಜಿ ಸೈನಿಕರಾದ PN Ramesh, Harishankar ಅವರನ್ನು ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಪ್ರಾಂಶುಪಾಲ Gururaj Prabhu, professor H Krishnegowda, Amrutha Alliance ಸಂಸ್ಥೆಯ ಅಧ್ಯಕ್ಷ ಲೋಕೇಶ್, ಪ್ರಾಧ್ಯಾಪಕರಾದ ಶಾಂತರಾಜು, ಕವಿತಾ, ಭಾರತೀನಗರ ಅಲಯನ್ಸ್ ಕ್ಲಬ್ ಅಧ್ಯಕ್ಷೆ ಗೀತಾ ಭಾಗವಹಿಸಿದರು. ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಶಾ ಕಾರ್ಯಕರ್ತೆಯರು ನಡೆಸುತ್ತಿರುವ ಹೋರಾಟ ನಿರಂತರವಾಗಿ ಮುಂದುವರೆದಿದೆ. ಕಳೆದ 3 ದಿನಗಳಿಂದ ಜಿಲ್ಲಾಧಿಕಾರಿಗಳ ಕಚೇರಿ ಬಳಿ ನಡೆಯುತ್ತಿರುವ ಆಶಾ ಕಾರ್ಯಕರ್ತರ ಪ್ರತಿಭಟನೆ ಇಂದು ಕೂಡ ಮುಂದುವರಿಯಿತು. ಮಂಡ್ಯದ ಜಿಲ್ಲಾಧಿಕಾರಿ ಕಚೇರಿ ಬಳಿ ಕರ್ತವ್ಯ ಬಿಟ್ಟು ಕಾರ್ಯಕರ್ತೆಯರು ಧರಣಿ ಕುಳಿತಿದ್ದಾರೆ. ಆಶಾ ಕಾರ್ಯಕರ್ತೆಯರಿಗೆ 10,000 ಪ್ರೋತ್ಸಾಹಧನ ಘೋಷಣೆ ಮಾಡಿದ್ದ ಸಿಎಂ ನುಡಿದಂತೆ ನಡೆಯುವಂತೆ ಆಶಾ ಕಾರ್ಯಕರ್ತರು ಪಟ್ಟು ಹಿಡಿದಿದ್ದಾರೆ. 8 ತಿಂಗಳು ಕಳೆದರೂ ಸಿಎಂ ಕೊಟ್ಟ ಭರವಸೆಯನ್ನು ಈಡೇರಿಸಬೇಕು. ನಿರಂತರವಾಗಿ ಆಶಾ ಕಾರ್ಯಕರ್ತೆಯರು ಪ್ರತಿ ಮನೆ ಮನೆಗೆ ತೆರಳಿ ಶ್ರಮ ವಹಿಸುತ್ತಿದ್ದಾರೆ. ಅವರನ್ನು ಕಾರ್ಮಿಕರನ್ನಾಗಿ ಪರಿಗಣಿಸಬೇಕು. ತಕ್ಷಣವೇ ಆಶಾ ಕಾರ್ಯಕರ್ತೆಯರ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ಆಗ್ರಹಿಸಿದರು.
ನಮ್ಮ ಇಷ್ಟು ಜನ ಹೆಣ್ಮಕ್ಳನ್ನ ಬೀದಿಗಿಳಿಸಿದ್ದಾರೆ. ಯಾವುದೇ ಒಂದು ಅಧಿಕಾರಿ ಆಗಲಿ, ಯಾವುದೇ ಒಂದು ಇಲಾಖೆ ಆಗಲಿ, ನಮ್ಮ ಹತ್ರ ಕೆಲಸ ಮಾತ್ರ ಹಗಲು ರಾತ್ರಿ ಎಂದೇ ನಮ್ಮ ಹತ್ರ ಕೆಲಸವನ್ನ ತಗೋತಾ ಇದ್ದಾರೆ. ಮತ್ತು ನಾವು ನಮ್ಮ ಯಾವುದೇ ಒಂದು ನಿಷ್ಠಾವಂತ ಸಮಯದಲ್ಲೂ ಕೂಡ ನಮ್ಮ ಪ್ರಾಮಾಣಿಕವಾದ ಸೇವೆಯನ್ನ ನಾವು ನಿರ್ವಹಿಸ್ತಾ ಇದ್ವಿ. ಆದ್ರೂ ಕೂಡ ಸರ್ಕಾರ ನಮ್ಮ ಬಗ್ಗೆ ಯಾವುದೇ ತರದ ಗಮನ ಹರಿಸ್ತಾ ಇಲ್ಲ. ಯಾಕೆ ಅಂತ ನಮ್ಗೆ ಗೊತ್ತಿಲ್ಲ ಸರ್. ತಾಯಿ ಮರಣ ಆಗಿರ್ಬೋದು, ಶಿಶು ಮರಣ ಆಗಿರ್ಬೋದು, ಎಲ್ಲಾ ಸಾಂಕ್ರಾಮಿಕ ರೋಗಗಳಾಗಿರ್ಬೋದು, ಎಲ್ಲಾ ಕಾರ್ಯಚಟುವಟಿಕೆಗಳಲ್ಲಿ ಗ್ರಾಮ ಮಟ್ಟದಲ್ಲಿ ಅಡಿಪಾಯವಾಗಿ ನಾವು ಕೆಲಸ ಮಾಡ್ತಾ ಇದ್ವಿ. ಕಳೆದ ನಾವು 17 ವರ್ಷದಿಂದ ನಿರಂತರವಾದ ಇಲಾಖೆ ಯಾವುದೇ ಕೆಲಸ ಕೊಟ್ರು ಕೂಡ ನಾವು ರಾಜ್ಯ ಆಗ್ಬೋದು, ಕೇಂದ್ರ ಆಗ್ಬೋದು, ಯಾವುದೇ ಒಂದು ಕೆಲಸ ಕೊಟ್ರು ನಮ್ಮ ನಿಷ್ಠಾವಂತ ಹಗಲು ರಾತ್ರಿ ಅಂದನೆ ಹೆಣ್ಮಕ್ಳು ಇಷ್ಟು ಜನ ಕೆಲಸ ಮಾಡ್ತಾ ಇದ್ವಿ. 3 ದಿನದಿಂದ ಧರಣಿ ಕೂತಿದ್ವಿ.
ಪ್ರತಿಭಟನೆಯಲ್ಲಿ ನೂರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರು ಪಾಲ್ಗೊಂಡಿದ್ದರು. ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ, ಜಗದ್ಗುರು ಬಸವೇಶ್ವರ ಪತ್ತಿನ ಸಹಕಾರ ಸಂಘ, ಅಂತಾರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆ ವತಿಯಿಂದ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರ ಮತ್ತು ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಆಗಸ್ಟ್ 17ರ ಬೆಳಗ್ಗೆ 9 ಗಂಟೆಗೆ ಮಂಡ್ಯದ ಲಕ್ಷ್ಮೀ ಜನಾರ್ದನ ಶಿಕ್ಷಣ ಸಂಸ್ಥೆಯ ಆವರಣದಲ್ಲಿ ಹಮ್ಮಿಕೊಂಡಿರುವುದಾಗಿ ಅಂತಾರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆಯ ಅಧ್ಯಕ್ಷ ಕೆಟಿ ಹನುಮಂತು ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಶಿಬಿರದಲ್ಲಿ 15 ಮಂದಿ ತಜ್ಞ ವೈದ್ಯರಿಂದ ಆರೋಗ್ಯ ತಪಾಸಣೆ ನಡೆಯಲಿದೆ ಅಂತ ಹೇಳಿದರು. ಶಿಬಿರವನ್ನು ಶಾಸಕ ರವಿಕುಮಾರ್ ಗೌಡ ಉದ್ಘಾಟಿಸಲಿದ್ದು, ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಸಭಾಧ್ಯಕ್ಷೆ ಡಾಕ್ಟರ್ ಮೀರಾ ಶಿವಲಿಂಗಯ್ಯ ಅಧ್ಯಕ್ಷತೆ ವಹಿಸುವರು. ಮುಖ್ಯ ಅತಿಥಿಗಳಾಗಿ ನಗರಸಭೆ ಅಧ್ಯಕ್ಷರಾದ ಪ್ರಕಾಶ್, ಉಪಾಧ್ಯಕ್ಷರಾದ ಅರುಣ್ಕುಮಾರ್ ಹಾಗೂ ಅಂಜನಾ ಶ್ರೀಕಾಂತ್, ಡಾಕ್ಟರ್ ಗೋಪಾಲ್ ಕೃಷ್ಣ ಗುಪ್ತಾ, ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಷಡಕ್ಷರಿ ಸೇರಿದಂತೆ ಅನೇಕರು ಪಾಲ್ಗೊಳ್ಳುವರು ಅಂತ ಹೇಳಿದರು. ಆರೋಗ್ಯ ತಪಾಸಣಾ ಶಿಬಿರದಲ್ಲಿ 1000ಕ್ಕೂ ಹೆಚ್ಚು ಮಂದಿ ಭಾಗವಹಿಸುವ ನಿರೀಕ್ಷೆ ಇದೆ ಅಂತ ಅವರು ತಿಳಿಸಿದರು.
ಹಾಗೆ ನಮ್ಮ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ, ನಮ್ಮ ಜಗದ್ಗುರು ಬಸವೇಶ್ವರ ಪತ್ತಿನ ಸಹಕಾರ ಸಂಘ, ಅಂತಾರಾಷ್ಟ್ರೀಯ ಅಲಿಯನ್ಸ್ ಸಂಸ್ಥೆ, ಈ ಮೂರು ಸಂಸ್ಥೆಗಳ ಆಶ್ರಯದಲ್ಲಿ ಒಂದು ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಲಕ್ಷ್ಮೀ ಜನಾರ್ದನ ಸ್ಕೂಲ್ನ ಆವರಣದಲ್ಲಿ ಏರ್ಪಾಟು ಮಾಡಿದ್ದೇವೆ. ಈ ಒಂದು ಶಿಬಿರದ ವಿಶೇಷ ಏನಪ್ಪ ಅಂತಂದರೆ, ಸುಮಾರು 15 ತಜ್ಞ ವೈದ್ಯರನ್ನು ನಾವು ಕರೆಸ್ತಾ ಇದ್ದೀವಿ. ತಮಗೆಲ್ಲ ಗೊತ್ತೇ ಇದೆ, ಇತ್ತೀಚಿನ ದಿನಮಾನಗಳಲ್ಲಿ ಆರೋಗ್ಯಕರ ಜೀವನ ಶೈಲಿ ಇಲ್ಲದೆ ಇರತಕ್ಕಂಥದ್ದು, ಆಮೇಲೆ ಒತ್ತಡದ ಬದುಕು, ಮತ್ತು ಶ್ರಮವಿಲ್ಲದೆ ಇರತಕ್ಕಂಥ ಬದುಕು, ಆಹಾರ ಪದ್ಧತಿಯಲ್ಲಿ ಬದಲಾವಣೆ, ಆಮೇಲೆ ಆರೋಗ್ಯದ ಬಗ್ಗೆ ಅರಿವೇ ಇಲ್ಲದೆ ಇರತಕ್ಕಂಥದ್ದು, ಭಾಳಷ್ಟು ಸಮಸ್ಯೆಗಳಿಂದ ನಮ್ಮ ಜಿಲ್ಲೆಯಲ್ಲಿ ಭಾಳಷ್ಟು ರೋಗ ರುಜಿನಗಳಿಂದ ಬಳಲ್ತಾ ಇದ್ದಾರೆ. ಆಮೇಲೆ ಯಾವುದೇ ಒಂದು ಕಾಯಿಲೆ ತಗೊಂಡ್ರೂ ಅದನ್ನು ಪ್ರಾಥಮಿಕ ಹಂತದಲ್ಲಿ ಕಂಡುಹಿಡಿದು ಅದಕ್ಕೆ ಚಿಕಿತ್ಸೆಯನ್ನು ನೀಡಿದರೆ ಸಂಪೂರ್ಣವಾಗಿ ಗುಣಪಡಿಸ್ಬೋದು. ಈಗ ಅತಿ ವೇಗವಾಗಿ ಕ್ಯಾನ್ಸರ್ ಹಬ್ತಾ ಇದೆ, ತಮಗೆಲ್ಲ ಗೊತ್ತೇ ಇದೆ. ಪ್ರತಿನಿತ್ಯ ಈ ದಿನನಿತ್ಯ ಒಂದು 2300 ಜನ ಕ್ಯಾನ್ಸರಿಂದ ಹಸು ನೀಗುವಂಥ ಪರಿಸ್ಥಿತಿ ಇದೆ. ಯಾಕೆಂತಂದರೆ ನಮ್ಮ ಹಳ್ಳಿಗಾಡಿನ ಜನದ ಬಗ್ಗೆ ಕ್ಯಾನ್ಸರ್ ಬಗ್ಗೆ ಜಾಗೃತಿಯೇ ಇಲ್ಲ ಅವ್ರಿಗೆ. ನಮ್ಮ ಮಹಿಳೆಯರಿಗಂತೂ ಸ್ತನ ಕ್ಯಾನ್ಸರ್ ಇರ್ಬೋದು, ಗರ್ಭಕೋಶ, ಗರ್ಭಕಂಠ ಕ್ಯಾನ್ಸರ್ ಬಗ್ಗೆ ಅವ್ರಿಗೆ ಯಾವ ರೀತಿ ತಪಾಸಣೆ ಮಾಡ್ಕೋಬೇಕು ಅಂತಲೂ ಗೊತ್ತಿರೋದಿಲ್ಲ. ಆಮೇಲೆ ಏನಾದರೂ ದೇಹದಲ್ಲಿ ಬದಲಾವಣೆ ಆದಾಗ ವೈದ್ಯರನ್ನು ಕಂಡು ತಪಾಸಣೆ ಮಾಡಿಸ್ಕೋಬೇಕು ಅಂತಕ್ಕಂಥ ಇರೋದಿಲ್ಲ. ಹಾಗಾಗಿ ನಾವು ಕ್ಯಾನ್ಸರ್ಗೆ ಹೆಚ್ಚು ಒತ್ತನ್ನು ಕೊಟ್ಟು ತಪಾಸಣೆಗೆ ನಮ್ಮ ಮೈಸೂರಿನ ಭಾರತ್ ಕ್ಯಾನ್ಸರ್ ಆಸ್ಪತ್ರೆಯ ಒಂದು ತಜ್ಞ ವೈದ್ಯರ ತಂಡವನ್ನೇ ಕರೆಸ್ತಾ ಇದ್ದೀವಿ. ಅವರು ಒಂದು ಸುಸಜ್ಜಿತವಾದಂಥ ಲ್ಯಾಬ್ ಒಳಗಡೆ ಇರ್ತಕ್ಕಂಥ ಒಂದು ಬಸ್ನೇ ತೊಗೊಂಡು ಬಂದು ಅಲ್ಲಿ 4 ಜನ ತಜ್ಞ ವೈದ್ಯರು ಬರ್ತಾಯಿದ್ದಾರೆ ನಮ್ಗೆ ಆಸ್ಪತ್ರೆಯಿಂದ ಕ್ಯಾನ್ಸರ್ ಬಗ್ಗೆನೇ ಡಿಟೆಕ್ಟ್ ಮಾಡಲಿಕ್ಕೆ. ಇಬ್ಬರು ಮಹಿಳಾ ವೈದ್ಯರು, ಇಬ್ಬರು ಪುರುಷ ವೈದ್ಯರು. ಏಕೆಂದರೆ ಮಹಿಳೆಯರು ಪುರುಷ ವೈದ್ಯರಿಗೆ ತೋರಿಸೋದಿಲ್ಲ, ಅವ್ರಿಗೇನು ಸ್ತನ ಕ್ಯಾನ್ಸರ್ ಇರ್ತದೆ, ಗರ್ಭಕೋಶ, ಗರ್ಭಕಂಠ, ಅವರು ಪುರುಷರ ಜೊತೆ ತೋರಿಸ್ಕೊಳ್ಳೋಕ್ಕೆ ಸ್ವಲ್ಪ ಹಿಂಜರಿಕೆ ಮಾಡ್ತಾರೆ. ಹಾಗಾಗಿ 4 ಜನ ತಜ್ಞ ವೈದ್ಯರನ್ನು ಕರೆಸಿ ನಾವು ತಪಾಸಣೆಯನ್ನು ಕೂಡ ಮಾಡಿಸ್ತಾ ಇದ್ದೀವಿ. ಹಾಗಾಗಿ ದಯಮಾಡಿ ನಮ್ಮ ಮಂಡ್ಯದ ಜನ ಈ ಒಂದು ಶಿಬಿರವನ್ನು, ಈ ಕ್ಯಾನ್ಸರ್ ಬಗ್ಗೆ ಒಂದು ಶಿಬಿರವನ್ನು ಸದುಪಯೋಗಪಡಿಸ್ಕೋಬೇಕು. ಯಾಕೆಂತಂದರೆ ಕ್ಯಾನ್ಸರ್ 1, 2ನೇ ಹಂತದಲ್ಲಿ ಸಂಪೂರ್ಣವಾಗಿ ಗುಣ ಪಡ್ಕೊಂಡಿರ್ತಕ್ಕಂಥವ್ರು ಭಾಳಷ್ಟು ಜನ ಇದ್ದಾರೆ. 3, 4ನೇ ಹಂತಕ್ಕೆ ಹೋಗೋದ್ರೆ ಕಷ್ಟ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಈ ಕ್ಯಾನ್ಸರ್ ತಪಾಸಣೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸ್ಕೊಡ್ಬೇಕು. ಮತ್ತು ತಮಗೆಲ್ಲ ಗೊತ್ತಿರೋ ಇತ್ತೀಚೆಗೆ ಹೃದ್ರೋಗದ ಸಮಸ್ಯೆಗಳು ಅತಿ ಹೆಚ್ಚು ಕಾಡ್ತಾ ಇದ್ದಾವೆ. ಅದು ನಮ್ಮ ಜಿಲ್ಲೆಯಲ್ಲಂತೂ ಈ ಮಾಂಸ, ಈ ಜಿಡ್ಡಿನ ಪದಾರ್ಥಗಳು, ಭಾಳಷ್ಟು ಅನಾರೋಗ್ಯ, ಇದರಿಂದ ಹೃದಯ ಸಮಸ್ಯೆಯೂ ಕೂಡ ಹೆಚ್ಚಿದೆ.
ಗೋಷ್ಠಿಯಲ್ಲಿ ಷಡಕ್ಷರಿ, ಜಗದೀಶ್, ಶಿವಪ್ರಕಾಶ್, ಗುಳ್ಳಪ್ಪ ಇದ್ದರು. ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಬಗ್ಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಅವಹೇಳನಕಾರಿ ಪೋಸ್ಟ್ ಮಾಡಿರುವ ಮಂಗಳೂರಿನ ವಿನೋದ್ ಶೆಟ್ಟಿ ವಿರುದ್ಧ ಕಾನೂನು ಕ್ರಮ ಕೈಗೊಂಡು ಸಾಮಾಜಿಕ ಜಾಲತಾಣಗಳ ದುರ್ಬಳಕೆಗೆ ಸರ್ಕಾರ ಕಡಿವಾಣ ಹಾಕಬೇಕೆಂದು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ಜಿಲ್ಲಾಧ್ಯಕ್ಷರಾದ ಅಶೋಕ್ ಒತ್ತಾಯಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಪ್ರಸ್ತುತ ದಿನಗಳಲ್ಲಿ ಸಾಮಾಜಿಕ ಜಾಲತಾಣಗಳನ್ನು ಬಳಸಿಕೊಳ್ಳುವ ಕಿಡಿಗೇಡಿಗಳು ರಾತ್ರೋರಾತ್ರಿ ಪ್ರಚಲಿತಕ್ಕೆ ಬರಲು ಇಲ್ಲಸಲ್ಲದ ರೀತಿ ವಿಕೃತ ಮನಸ್ಥಿತಿ ಪ್ರದರ್ಶನ ಮಾಡುತ್ತಿದ್ದಾರೆ ಅಂತ ಹೇಳಿದರು. ರಾಜ್ಕುಮಾರ್ ಅವರನ್ನ ಮಾತ್ರವಲ್ಲದೆ ಹಿರಿಯ ನಟಿಯರಾದ ಗೀತಾ, ಲಕ್ಷ್ಮಿ ಅವರ ಕುರಿತು ಅವಹೇಳನಕಾರಿಯಾಗಿ ಮಾತನಾಡಿದ್ದು, ವ್ಯಕ್ತಿಯು ಸಭಾಪತಿ UT Khader ಅವರ ಕ್ಷೇತ್ರದವನೇ ಆಗಿದ್ದು, ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ಆತನ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳುವಂತೆ ಮನವಿ ಮಾಡಿದ ಅವರು, ಜಿಲ್ಲೆ ಎಸ್ಪಿಗೆ ದೂರು ನೀಡಲಾಗುವುದು ಅಂತ ಹೇಳಿದರು.
ಇದಕ್ಕೆ ಸೇರಿದವನು ಧರ್ಮಕ್ಕೆ ಅನ್ನೋದನ್ನು ಬಿಟ್ಟು ಬೇರೆ ವಿಚಾರಗಳನ್ನೆಲ್ಲ ಮಾತಾಡ್ಕೊಂಡವನು ಆ ಜಾತಿ ಬಗ್ಗೆನೂ ಮಾಡೋನೆ. ಹಾಗೂ ಹಿರಿಯ ನಟಿ ಗೀತಮ್ಮ, ಲಕ್ಷ್ಮಿಯವರು ಆ ತಾಯಂದಿರು ಬಣ್ಣ ಹಚ್ಚಿದಾಗ ಅವನು ಹುಟ್ಟೇ ಇರಲಿಲ್ಲ ಅಂತ ಕಾಣಿಸುತ್ತೆ. ಆ ಮನುಷ್ಯ ತುಂಬ ಕಿಡಿಗೇಡಿತನ ಮಾಡೋನೆ. ಇಡೀ ರಾಜ್ಯಾದ್ಯಂತ ನಿನ್ನೆಯಿಂದ ಎಲ್ಲ ಮಾಧ್ಯಮಗಳಲ್ಲೂ, ಯೂಟ್ಯೂಬಲ್ಲೂ, ಪತ್ರಿಕೆಗಳಲ್ಲೂ ಪ್ರಕಟ ಆಗ್ತಾಯಿದೆ. ಈಗ ಆಗ್ತದೆ, ಬೆಂಗಳೂರೆಲ್ಲ ಸ್ಟ್ರೈಕ್ ನಡೀತಾ ಇದೆ. ನಾವು ಸ್ಟ್ರೈಕ್ ಮಾಡೋಕ್ಕೆ ಅವನ್ನ ಅತಿಯಾಗಿ ಇದು ಮಾಡೋದು ಬೇಡ ಅಂಥೇಳಿ ನಿಮ್ಮ ಮೂಲಕ ಒಂದು ಮನವಿ ಮಾಡುವ ಅಂಥೇಳಿ ಇವತ್ತು ಪ್ರೆಸ್ ಮೀಟನ್ನ ಕರೆದಿದ್ದೀವಿ. ಉದ್ದೇಶ ಇಷ್ಟೇ, ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ UT Khader ಅವರಿಗೆ ನಾವು ನಿಮ್ಮ ಮೂಲಕ ಮನವಿ ಮಾಡ್ತಾಯಿದ್ದೀವಿ. ಏನು ಅಂತ ಹೇಳಿದ್ರೆ, ಆ ವ್ಯಕ್ತಿ UT Khader ಸಭಾಪತಿಯವರ ಊರಿನವನು, ಅವರ ಊರಿನವನು, ಅವರ ಪಕ್ಕದ ಒಂದು ಗ್ರಾಮದವನು, ಆ ತಾಲೂಕಿನವನು. ದಯಮಾಡಿ ಅವನ್ನ ಕರ್ನಾಟಕದಿಂದ ಗಡೀಪಾರು ಮಾಡಿ. ಇವತ್ತು ಒಬ್ಬ ವ್ಯಕ್ತಿ ಇದನ್ನು ಶುರು ಮಾಡಿದ್ರೆ ನಾಳೆ ಇನ್ನೊಬ್ಬ ಇನ್ನೊಬ್ಬ ಶುರು ಮಾಡ್ತಾನೆ. ಇದು ಬೇರೆ ಬೇರೆ ರೀತಿಗೆ ಹೋದರೆ ರಾಜ್ಕುಮಾರ್ ಅಭಿಮಾನಿಗಳು, ಕನ್ನಡಪರ ಸಂಘಟನೆಗಳು ರಸ್ತೆಗಿಳಿದು ಹೋರಾಟಕ್ಕೆ ಶುರುವಾದರೆ ಜನರಿಗೆ ತೊಂದರೆ ಆಗುತ್ತೆ.
ದಯವಿಟ್ಟು ಅದಾಗದಾಗೆ ಎಲ್ಲ ನನ್ನ ಸಹೋದರರು, ಮಾಧ್ಯಮ ಸಹೋದರರು, ಪತ್ರಿಕಾ ಸಹೋದರರು ಒಂದು ಎಚ್ಚರಿಕೆ ಮೂಲಕ ನೀವು ನಿಮ್ಮ ಮೂಲಕ ನಾವು ಮನವಿ ಮಾಡ್ತಾಯಿದ್ವಿ. ದಯಮಾಡಿ ಇದನ್ನು ಒಂದು ದೊಡ್ಡ ಮಟ್ಟದಲ್ಲಿ ತಾವು ನ್ಯೂಸ್ ಮಾಡಿ ಅವ್ರನ್ನ ಎಚ್ಚರಗೊಳಿಸಬೇಕು ಅಂತೇಳಿ ನಿಮ್ಮಲ್ಲಿ ಮನವಿ ಮಾಡ್ತಾಯಿದ್ದೀನಿ.
ಜಯ ಕರ್ನಾಟಕ ಸಂಘಟನೆಯ ಜಿಲ್ಲಾಧ್ಯಕ್ಷ ಯೋಗಣ್ಣ ಮಾತನಾಡಿ, ಸಾಮಾಜಿಕ ಜಾಲತಾಣಗಳಲ್ಲಿ ಕನ್ನಡ ಚಿತ್ರರಂಗದ ಆರಾಧ್ಯ ದೈವ ರಾಜ್ಕುಮಾರ್ ಅವರ ಮೇಲೆ ಈ ರೀತಿ ಅವಹೇಳನಕಾರಿ ಹೇಳಿಕೆ ನೀಡಿರುವುದು ಸರಿಯಲ್ಲ ಅಂತ ಹೇಳಿದರು.
ಪ್ರತಿಯೊಂದು ರೀತಿಯಲ್ಲಿ ಕೆಟ್ಟತನ ಅಥವಾ ಕೆಟ್ಟದ್ದು ಮಾಡಿರ್ತಾರೆ. ಇಲ್ಲಿ ಯಾರೂ ಸಾಚ ಅಲ್ಲ ಅನ್ನೋದು ನನ್ನ ಬಯಕೆ. ಹಾಗಾಗಿ ಇವತ್ತು ಒಬ್ಬ ಮೇರು ನಟ, ಈ ಕರ್ನಾಟಕ ಕಂಡಂಥ ಅತ್ಯುತ್ತಮ ನಟ ಹಾಗೂ ಈ ಏನು ದಾದಾ ಸಾಹೇಬ ಫಾಲ್ಕೆ ಪ್ರಶಸ್ತಿ ಇರ್ಬೋದು, ಯಾವ್ಯಾವ ಪ್ರಶಸ್ತಿಗಳು ಬಂದಿದೆ ಅನ್ನೋದು ನಮಗಿಂತ ನಿಮಗೆ ಚೆನ್ನಾಗಿ ಗೊತ್ತಿದೆ. ಅಂಥ ಒಬ್ಬ ನಟನಿಗೆ ಇಂಥ ಅವಮಾನ ಮಾಡೋದು ಒಳ್ಳೆಯದಲ್ಲ. ಆ ವಿನೋದ್ ಶೆಟ್ಟಿ ಅನ್ನೋ ಒಬ್ಬ ಆ ವ್ಯಕ್ತಿನ ಈ ರಾಜ್ಯದಿಂದ ಗಡೀಪಾರು ಮಾಡಬೇಕು ಅನ್ನೋದು ಜಯ ಕರ್ನಾಟಕ ಸಂಘಟನೆಯ ಒಂದು ಒತ್ತಾಯ. ಅದೇ ರೀತಿ ಇವತ್ತು ಏನು DC ಅವ್ರಿಗೂ ಕೂಡ ಒಂದು ಮನವಿ ಮೂಲಕ ಅವ್ರಿಗೆ ಅವರ ಮೇಲೆ ಸೂಕ್ತ ಕ್ರಮ ತಗೋಬೇಕು ಅಂತ ಹೇಳ್ತೀವಿ. ಇಲ್ಲೂ ಕೂಡ ಒಂದು FIRನ ಮಾಡ್ತಾಯಿದ್ದೀವಿ. ಹಾಗಾಗಿ ಇದು ನಾವೆಲ್ಲೋ ಕೂತ್ಕೊಂಡು ಎಲ್ಲೋ ಮಾತಾಡೋದು ಚೆನ್ನಾಗಿರಲ್ಲ, ಆದರೆ ಮಾಧ್ಯಮದ ಮುಂದೆ ಮಾತಾಡಿದಾಗ ಅದಕ್ಕೊಂದು ತೂಕ ಇರುತ್ತೆ ಅನ್ನೋದು ನನ್ನ ಭಾವನೆ. ಹಾಗಾಗಿ ನಿಮ್ಮ ಮೂಲಕ ಅವ್ರಿಗೆ ಒಂದು ಎಚ್ಚೆತ್ಕೋಬೇಕು ಅನ್ನೋ ಒಂದು ಇದನ್ನು ಪಾಲಿಸ್ತಾ ಇದ್ದೀವಿ ನಾವಿಲ್ಲಿ. ಜೊತೆಗೆ ಆಗದೇ ಇದ್ದಂಥ ಸಮಯ ಮುಂದಿನ ಹೋರಾಟಗಳ ಬಗ್ಗೆ ರಾಜ್ಯಾಧ್ಯಕ್ಷ ಹತ್ರ ಅಥವಾ ಈ ಏನು ನಮ್ಮ ಕನ್ನಡ ಪರ ಸಂಘಟನೆಗಳ ಜೊತೆ ಮಾತಾಡಿ ಯಾವ ರೀತಿ ರೂಪುರೇಷೆಗಳನ್ನ ರೆಡಿ ಮಾಡಬೇಕು ಅದು ಒಂದು ಮನವಿನ ಕೊಟ್ಟು ಅವ್ರ ಮೇಲೆ ಕ್ರಮ ಆಗಬೇಕು ಅಂತೇಳಿ ಒತ್ತಾಯನ ಮಾಡ್ತಾಯಿದ್ದೀವಿ.
ಗೋಷ್ಠಿಯಲ್ಲಿ ರವೀಂದ್ರಕುಮಾರ್, ಶ್ರೀನಿವಾಸ್, ದೇವರಾಜು, ನಾರಾಯಣ, ಕಾರ್ತಿಕ್ ಇದ್ದರು. ಒಳ ಮೀಸಲಾತಿಗೆ ಸಂಬಂಧಿಸಿದಂತೆ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಆಯೋಗ ಸಲ್ಲಿಸಿರುವ ವರದಿಯನ್ನು ವಿರೋಧಿಸಿ ಮಳವಳ್ಳಿ ಪಟ್ಟಣದಲ್ಲಿ ವಲಯ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಪಟ್ಟಣದ ಅಂಬೇಡ್ಕರ್ ಪುತ್ಥಳಿ ಆವರಣದಿಂದ ಮೆರವಣಿಗೆ ಹೊರಟ ಪ್ರತಿಭಟನಾಕಾರರು ದಾರಿಯುದ್ದಕ್ಕೂ ರಾಜ್ಯ ಸರ್ಕಾರ ಹಾಗೂ ನಾಗಮೋಹನ್ ದಾಸ್ ಆಯೋಗದ ವಿರುದ್ಧ ಘೋಷಣೆ ಕೂಗಿದರು. ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ಸಾಗಿದ ಮೆರವಣಿಗೆ ತಾಲೂಕು ಕಚೇರಿ ತಲುಪಿ ಅಲ್ಲಿ ಕೆಲಕಾಲ ಪ್ರತಿಭಟನಾ ಧರಣಿ ನಡೆಸಲಾಯಿತು. ಪ್ರತಿಭಟನೆ ಉದ್ದೇಶಿಸಿ ಮಾತನಾಡಿದ ನಿವೃತ್ತ ಪ್ರಾಧ್ಯಾಪಕ ಬೆಳಕವಾಡಿ ರಂಗಸ್ವಾಮಿ, ಮುಖಂಡರಾದ ಜಯರಾಜು, ಆಡ್ಲಿ ಸುರೇಶ್ ಅವರು ಆಯೋಗ ಸಲ್ಲಿಸಿರುವ ವರದಿ ಅವೈಜ್ಞಾನಿಕ ಹಾಗೂ ತಪ್ಪು ಮಾಹಿತಿಯಿಂದ ಕೂಡಿದೆ ಅಂತ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದರು. ಸಮೀಕ್ಷೆ ಸರಿಯಾಗಿ ನಡೆಸಿಲ್ಲ, ಬಲಗೈ ಸಮುದಾಯಕ್ಕೆ ಸೇರಿದ ಪರಯ್ಯ, ಪರವಾನ್ ಮುಂತಾದ ವರ್ಗವನ್ನು ಎಡಗೈ ಪಂಗಡಕ್ಕೆ ಸೇರಿಸಿದ್ದು, ಬಲಗೈ ಸಮುದಾಯದ ಛಲವಾದಿ ಮತ್ತಿತರ ಹೆಸರಿನ ಜನರನ್ನು ಪ್ರತ್ಯೇಕಿಸಿ ಬಲಗೈ ಸಮುದಾಯದ ಸಂಖ್ಯೆ ಕಡಿಮೆ ತೋರಿಸಿ ಮೀಸಲಾತಿ ಹಂಚಿಕೆಯಲ್ಲಿ ಕಡಿಮೆ ದಕ್ಕುವಂತೆ ಮಾಡಿ ಆರ್ಥಿಕ, ಶೈಕ್ಷಣಿಕ, ರಾಜಕೀಯವಾಗಿ ಸಮುದಾಯವನ್ನು ನಿರ್ನಾಮ ಮಾಡುವ ಷಡ್ಯಂತ್ರ ನಡೆಸಿದೆ ಅಂತ ಅವರು ದೂರಿದರು.
ಯಾಕೆಂದ್ರೆ ಬಂಧುಗಳ, ಏನು ಇವತ್ತು ಬಲಗೈ ಸಮುದಾಯ ಅಂತೇನು ಒಂದು ಸಮುದಾಯ ನಾವು ಭರಿಸ್ಬೇಕು ಅಂತ ಹೇಳಲಿಕ್ಕೆ ಗೊಂದಲ ಮಾಡಿದ್ವು, ಛಲವಾದಿ ಅಂತೇನು ಒಂದು ಗೊಂದಲ ಮಾಡಿದ್ವು, ಮತ್ತೆ ಏನು ಆದಿ ಯಾವುದು ಪರಿಶಿಷ್ಟ ಜಾತಿ ಮತ್ತು ಒಂದ್ ಮಾಡಿದ್ವು, ಮತ್ತೆ ಬೌದ್ಧಿಸ್ಟ್ ಅನ್ನುವಂಥದ್ದು ಒಂದು ಸಮೀಕ್ಷೆ ಮಾಡುವಂತ ಭರಿಸುವಂಥದ್ದು ನಮ್ಮಲ್ಲಿ ಗೊಂದಲ ಮಾಡುವಂತ ಮಾಡ್ತಕ್ಕಂಥದ್ದು.
ಕೆಲವು ಕಡೆ ಸರಿಯಾಗಿ ಸರ್ವೆಗಳೇ ಆಗಿಲ್ಲ. ಈ ಮ್ಯಾಪ್ಗಳು ಏನಿದೆಯೋ ಸರಿಯಾಗಿ ಅವ್ರಿಗೆ ಪ್ರೊವೈಡ್ ಮಾಡಿಲ್ಲ. ಆಮೇಲೆ ಅವರಿಗೆ ಟ್ರೈನಿಂಗ್ಗಳನ್ನು ಸರಿಯಾಗಿ ಕೊಟ್ಟಿಲ್ಲ. ಪ್ರೈಮರಿ ಸ್ಕೂಲ್ ಟೀಚರ್ಸ್ಗಳು ಏನು ಸರ್ವೆ ಮಾಡಕ್ ಬಂದಿದ್ರು ಮನೆ ಮನೆಗೆ, ಸರ್ವೆ ಸರಿಯಾಗಿ ಆಗಿಲ್ಲ ಒಂದು. ಆಮೇಲೆ ಕೆಲವು ಕರ್ನಾಟಕ ರಾಜ್ಯದಲ್ಲಿ 31 ಜಿಲ್ಲೆಗಳಿದೆ. ಕೆಲವು ಜಿಲ್ಲೆಗಳಲ್ಲಿ ಪ್ರೈಮರಿ ಸ್ಕೂಲ್ ಮೇಷ್ಟ್ರುಗಳು ವೋಟರ್ಸ್ ಲಿಸ್ಟ್ ಹಿಡ್ಕೊಂಡು ಇವರು ಮಾದಿಗರು, ಇವರು ಒಲೆಯರು, ಇವರು ಮಾದಿಗರು ಒಲೆಯರು ಅಂತ ಅವರೇ ಅಂದಾಜಾಗಿ ಬರ್ಕೊಂಡು ಕುಂತಿದ್ದಾರೆ. ಇದರಿಂದ ನಮಗೆ ಜನಸಂಖ್ಯೆಗೆ ಅನ್ಯಾಯ ಆಗಿದೆ. ಆದುದರಿಂದ ನಮಗೆ ಜನಸಂಖ್ಯೆಯ ದೃಷ್ಟಿಯಿಂದ ಆಗಿರುವ ಅನ್ಯಾಯವನ್ನ ಸರಿಪಡಿಸ್ಕೊಳ್ಳಿ ಅಂತ ಎಚ್ಚರಿಕೆ ಕೊಡ್ಲಿಕ್ಕಾಗಿ ಇವತ್ತು ನಾವು ಇಲ್ಲಿ ಸೇರಿದ್ದೇವೆ. ನಾನು ಅಲ್ಲಿ 8 ಲಕ್ಷ ಮಕ್ಕಳನ್ನ ಕೈ ಬಿಟ್ಟಿದ್ದಾರೆ. ಅವ್ರು ಯಾವ ಒಲೆಯರೋ ಮಾದಿಗರೋ ಮಾಹಿತಿನೇ ಇಲ್ಲ ಸರಿಯಾಗಿ.
ಪ್ರತಿಭಟನೆಯಲ್ಲಿ ಸಿದ್ದರಾಜು, ಸಂತೋಷ್, ಮಹಾದೇವಸ್ವಾಮಿ, ವೇದಮೂರ್ತಿ, ಮಹೇಶ್, ಕಿರಣ ಶಂಕರ್, ನಂಜುಂಡಸ್ವಾಮಿ ಸೇರಿದಂತೆ ಅನೇಕರು ಭಾಗವಹಿಸಿದರು. ಶ್ರೀ ಮಹಾಲಿಂಗೇಗೌಡ ಮುದ್ದನಘಟ್ಟ ಫೌಂಡೇಶನ್ ವತಿಯಿಂದ ಬೇಬಿ ಗ್ರಾಮದ ಆರ್ಥಿಕವಾಗಿ ಹಿಂದುಳಿದ ಆಸಕ್ತ ಶ್ರೀ ರಾಮಲಿಂಗೇಗೌಡರವರಿಗೆ ನೆರವು ನೀಡಲಾಯಿತು. ರಾಮಲಿಂಗೇಗೌಡರು ಕಣ್ಣಿನ ಶಸ್ತ್ರಚಿಕಿತ್ಸೆಗೆ ಒಳಗಾಗಿದ್ದು, ಎಂಎಂ ಫೌಂಡೇಶನ್ ಉಪಾಧ್ಯಕ್ಷರಾದ ರವಿಗೌಡರು ಅವರಿಗೆ ಆರ್ಥಿಕ ನೆರವಿನ ಸಹಾಯ ನೀಡಿದರು.
ಬೇಬಿ ರಾಮನೇಗೌಡ ಮಾನೇಗೌಡ ಹತ್ರ ಬಂದೆ, ಕಣ್ಣು ಆಪ್ರೇಷನ್ಗೆ ಏನು ಸಹಾಯ ಮಾಡಿ ಅಂತ. ಅವರು ಸಹಾಯ ಮಾಡಿದ್ರು. ಅವ್ರಿಗೆ ಒಳ್ಳೇದಾಗಲಿ ಅಂತ ನಾನು ಶುಭ.
ಈ ಸಂದರ್ಭದಲ್ಲಿ ಫೌಂಡೇಶನ್ನ ಖಜಾಂಚಿ ಶಶಿಕುಮಾರ್ ಹಾಗೂ ಶಿವರಾಜ್, ದಿನೇಶ್, ರಾಜೇಶ್ ಸೇರಿದಂತೆ ಇತರರಿದ್ದರು. ಬೆಸಗರಹಳ್ಳಿಯ ಶ್ರೀ ಯಲ್ಲಮ್ಮದೇವಿ ಸಮುದಾಯ ಭವನದಲ್ಲಿ ತಾಲೂಕು ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾದ ಬಸವರಾಜು ಅಧ್ಯಕ್ಷತೆಯಲ್ಲಿ ನಡೆಯಿತು. ಗ್ಯಾರಂಟಿ ಯೋಜನಾ ಸಮಿತಿಯ ಅಧ್ಯಕ್ಷರು, ಸದಸ್ಯರು ಮತ್ತು ಇಲಾಖೆ ಅಧಿಕಾರಿಗಳ ನೇತೃತ್ವದಲ್ಲಿ ಸಾರ್ವಜನಿಕರ ಹಾಗೂ ಫಲಾನುಭವಿಗಳ ಅರ್ಜಿ ಸವಾಲುಗಳನ್ನು ಸ್ವೀಕರಿಸಿ ಸ್ಥಳದಲ್ಲಿಯೇ ಸಮಸ್ಯೆಯನ್ನು ಪರಿಹರಿಸಲಾಯಿತು. ಬೆಸಗರಹಳ್ಳಿ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯ ನೂರಾರು ಸಾರ್ವಜನಿಕರು, ಫಲಾನುಭವಿಗಳು ಗ್ಯಾರಂಟಿ ಯೋಜನಾ ಸಮಿತಿಯ ಕಾರ್ಯಕ್ರಮದ ಪ್ರಯೋಜನವನ್ನು ಪಡೆದುಕೊಳ್ಳುವ ಮೂಲಕ ಕಾರ್ಯಕ್ರಮದ ಯಶಸ್ವಿಗೆ ಶ್ರಮಿಸಿದರು.
ಹೇಳ್ಬೇಕು, ನಿಮ್ಮ ಮಕ್ಕಳಿಗೆ ಯಾಕೆ 1,500 ತಗೋಬೇಕು, ಯಾಕೆ 3,000 ಹೋಗ್ಬೇಕು ಅಂತ. ಅದು ಒಂದು ಧೋರಣೆ. ಅವ್ರಿಗೆ ಕೆಲಸ ಸಿಗುವವರೆಗೆ ನಮ್ಮ ಯೋಜನಾ ಅಧಿಕಾರಿ ಬಂದಿದ್ರು. ಅವರು ಅಲ್ಲಿ ಅವ್ರು ಎಂಟ್ರಿ ಮಾಡಿದ್ರೆ ನಾವು ಪಾಸ್ ಮಾಡ್ಕೊಂಡು ತಗೊಂಡು ಹಾಕ್ತಾರೆ, ಅವೆಲ್ಲ ಕೊಟ್ಟರೆ ಅವ್ರಿಗೆ ಕೆಲಸ ಸಿಗೋವರೆಗೆ ನಮ್ಮ ಸರ್ಕಾರದವರು ಡಿಗ್ರಿ ಪಾಸ್ ಮಾಡಿರ್ತಕ್ಕಂಥವ್ರು 3,000, ಡಿಪ್ಲೊಮಾ ಪಾಸ್ ಮಾಡಿರ್ತಕ್ಕಂಥ 1,500 ರೂಪಾಯಿ ಕೊಡ್ತಾರೆ. ಇದನ್ನು ಉಪಯೋಗಿಸ್ಕೊಳ್ಬೇಕು ಅಂತೇಳಿ ನಾನು ಅಂಕಿಅಂಶ ಸಹಿತ ತಮ್ಗೆ ಹೇಳಿದ್ದೀನಿ.
ಈ ವೇಳೆ ಗ್ಯಾರಂಟಿ ಯೋಜನಾ ಸಮಿತಿಯ ಸದಸ್ಯರಾದ ರಘು ಮಾರಸಿಂಗನಹಳ್ಳಿ, ತಾಲೂಕು ಪಂಚಾಯಿತಿ ಯೋಜನಾಧಿಕಾರಿ ಸುರೇಶ್ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು ಪಾಲ್ಗೊಂಡಿದ್ದರು. ಜಿಲ್ಲಾಧಿಕಾರಿ ಕುಮಾರ್ ಅವರು ಶ್ರೀರಂಗಪಟ್ಟಣ ತಾಲೂಕಿನ ಅರಕೆರೆಯಲ್ಲಿರುವ ನಾಡ ಕಚೇರಿಗೆ ಹಾಗೂ ಮೆಟ್ರಿಕ್ ಪೂರ್ವ ಬಾಲಕರ ವಿದ್ಯಾರ್ಥಿ ನಿಲಯಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ನಾಡ ಕಚೇರಿಯಲ್ಲಿದ್ದ ಸಾರ್ವಜನಿಕರ ಅಹವಾಲುಗಳನ್ನು ಸ್ವೀಕರಿಸಿದರು. ಸ್ವೀಕೃತ ಅಹವಾಲುಗಳನ್ನು ಶೀಘ್ರವೇ ಇತ್ಯರ್ಥಪಡಿಸುವಂತೆ ಸೂಚನೆ ನೀಡಿದರು. ಕಚೇರಿ ಆವರಣ ಹಾಗೂ ಒಳಾಂಗಣವನ್ನು ಪರಿಶೀಲಿಸಿದ ಜಿಲ್ಲಾಧಿಕಾರಿಗಳು ಸಾರ್ವಜನಿಕರು ಸಲ್ಲಿಸುವ ಅರ್ಜಿಗಳ ಬಾಬ್ತು ನಿಗದಿತ ಅವಧಿಯಲ್ಲಿ ಸಕಾಲ ಸೇವೆಗಳನ್ನು ಸಾರ್ವಜನಿಕರಿಗೆ ಯಾವುದೇ ಲೋಪದೋಷವಿಲ್ಲದಂತೆ ಒದಗಿಸಬೇಕು ಎಂದು ಉಪ ತಹಸೀಲ್ದಾರ್, ಹೋಬಳಿಯ ರಾಜಸ್ವ ನಿರೀಕ್ಷಕರು ಹಾಗೂ ಗ್ರಾಮ ಆಡಳಿತಾಧಿಕಾರಿಗಳು ತಿಳಿಸಿದರು. ಆದಾಯ ಮತ್ತು ಜಾತಿ ಪ್ರಮಾಣ ಪತ್ರ, ಭೂ ಹಿಡುವಳಿ ಪ್ರಮಾಣ ಪತ್ರ, ವಂಶವೃಕ್ಷ ಹಾಗೂ ಇತರೆ ಎಲ್ಲ ರೀತಿಯ ಸೇವೆಗಳನ್ನು ಸಕಾಲದಲ್ಲಿ ನಿಗದಿಪಡಿಸಿರುವ ಅವಧಿಯಲ್ಲಿಯೇ ಕಡ್ಡಾಯವಾಗಿ ಒದಗಿಸುವಂತೆ ಅವರು ಹೇಳಿದರು. ವಿದ್ಯಾರ್ಥಿ ನಿಲಯದ ಸಿಬ್ಬಂದಿಗಳ ಬಗ್ಗೆ ಹಾಗೂ ಊಟದ ವ್ಯವಸ್ಥೆ ಬಗ್ಗೆ ಪರಿಶೀಲಿಸಿ ಶುಚಿ ರುಚಿಯನ್ನು ಕಡ್ಡಾಯವಾಗಿ ನಿರ್ವಹಣೆ ಮಾಡುವಂತೆ ಅವರು ಖಡಕ್ ಎಚ್ಚರಿಕೆ ನೀಡಿದರು. ಮಂಡ್ಯ ತಾಲೂಕಿನ ಹೊಳಲು ಗ್ರಾಮದ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸುಧಾ ಅವರ ರಾಜೀನಾಮೆಯಿಂದ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಸುಮಾರು 13 ಸದಸ್ಯರ ಬಲವಿರುವ ಪಂಚಾಯಿತಿಯಲ್ಲಿ ಯಾರೊಬ್ಬರು ನಾಮಪತ್ರ ಸಲ್ಲಿಸದ ಕಾರಣ ರಮ್ಯಾ ಚೇತನ್ ರವರು ನಾಮಪತ್ರ ಸಲ್ಲಿಸಿದರು. ಆದ್ದರಿಂದ ಚುನಾವಣಾಧಿಕಾರಿ ವೆಂಕಟರಾವ್, ತಾಲೂಕು ಮುಖ್ಯ ಯೋಜನಾಧಿಕಾರಿ, ತಾಲೂಕು ಪಂಚಾಯಿತಿ ಮಂಡ್ಯರವರು ರಮ್ಯಾ ಚೇತನ್ ರವರನ್ನು ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅಂತ ಘೋಷಣೆ ಮಾಡಿದರು. ನಂತರ ಅಧ್ಯಕ್ಷರಾಗಿ ಆಯ್ಕೆಯಾದ ರಮ್ಯಾ ಚೇತನ್ ರವರು ಮಾತನಾಡಿ, ಗ್ರಾಮದ ಹಿರಿಯರಾದ ದಿವಂಗತ ಚೌಡಯ್ಯನವರು, ಮಾಜಿ ಶಾಸಕ ಎಚ್.ಪಿ. ರಾಮು, ಹಿರಿಯ ಮುಖಂಡರಾದ ಶಿವಣ್ಣ ಹಾಗೂ ಪಂಚಾಯಿತಿಯ ಸರ್ವ ಸದಸ್ಯರ ಸಹಕಾರದಿಂದ ಮತ್ತು ಸ್ಥಳೀಯ ಶಾಸಕರಾದ ದರ್ಶನ್ ಪುಟ್ಟಣ್ಣಯ್ಯ ಮಾರ್ಗದರ್ಶನದಂತೆ ಈಗ ಆಯ್ಕೆಯಾಗಿದ್ದೇನೆ. ಗ್ರಾಮದ ಅಭಿವೃದ್ಧಿಗೆ ಶಾಸಕರ ಅನುದಾನ ತಂದು ಗ್ರಾಮದ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸುತ್ತೇನೆ ಅಂತ ಅವರು ಹೇಳಿದರು.
ಈ ದಿನ ನಡೆದ ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆ ಮಾಡಿದ ನಮ್ಮ ಗ್ರಾಮದ ಹಿರಿಯ ಮುಖಂಡರಾದ ದಿವಂಗತ ಚೌಡಯ್ಯನವರು ಹಾಗೂ ಮಾಜಿ ಶಾಸಕರಾದ ಎಚ್.ಬಿ. ರಾಮುರವರು ಹಾಗೂ HLS ಶಿವಣ್ಣನವರು, ನಮ್ಮ ಸ್ಥಳೀಯ ಶಾಸಕರಾದ ದರ್ಶನ್ ಪುಟ್ಟಣ್ಣನವರು ಹಾಗೂ ಸರ್ವ ಸದಸ್ಯರು ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದೀರಿ. ನನ್ನನ್ನು ಬೆಂಬಲಿಸಿ ದರ್ಶನ್ ಪುಟ್ಟಣ್ಣಯವರ ಮಾರ್ಗದರ್ಶನದಂತೆ ಹೆಚ್ಚಿನ ಕೆಲಸ ನಾನು ಹೊಳಲು ಗ್ರಾಮಕ್ಕೆ ಕೆಲಸ ತಂದು ಗ್ರಾಮದ ಅಭಿವೃದ್ಧಿ ಮಾಡುತ್ತೇನೆಂದು ಕೇಳಿಕೊಳ್ಳುತ್ತೇನೆ.
ಈ ಸಂದರ್ಭದಲ್ಲಿ ಮಾಜಿ ಅಧ್ಯಕ್ಷರಾದ ಸುಧಾ, ಉಪಾಧ್ಯಕ್ಷರಾದ ನಾರಾಯಣ, ದೊಡ್ಡೇಗೌಡ, ಮುಖಂಡರಾದ ಜಟಿಕುಮಾರ್, ಶ್ರೀಧರ್, ನಿಂಗೇಗೌಡ ಸೇರಿದಂತೆ ಅನೇಕ ಮುಖಂಡರು ಮತ್ತು ಕಾರ್ಯಕರ್ತರು ಪಾಲ್ಗೊಂಡಿದ್ದರು.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.